ಕೊಟ್ಟಿರಬಾರ್ದು ಬೆಂಗಳೂರಲ್ಲಿ ಆ ರೇಟಲ್ಲಿ ಇವತ್ತು ಗಾಡಿ ರೇಟ್ ಕೊಡ್ತೀವಿ ಸರ್. ಇವತ್ತು ಕೊಡ್ತೀವಿ ಸರ್.
ಆ ಪ್ರೈಸಲ್ಲಿ ಕೊಡ್ತೀರಾ? ಸರ್, ಲೋನ್ ಅಂತ ಬಂದ್ರೆ ಯಾವ ಮಾಡಲ್ ಮೇಲೆ?
Loan all over Karnataka two thousand thirteen ಮೇಲೆ ಎಲ್ಲ ಗಾಡಿಗೂ ಮಾಡ್ಕೊಡ್ತೀವಿ. ನೀವು ಸಿಂಗಲ್ ಓನರ್ ಗಾಡಿ ತುಂಬ ಚೆನ್ನಾಗಿದೆ, ತೊಂಬತ್ತೈದು ಸಾವಿರ ಓಡಿದೆ ಗಾಡಿ ಸರ್.
ಎಲ್ಲ. ಹಾಂ ಹಾಂ
ನಾಲ್ಕು ಲಕ್ಷ ನಲವತ್ತು ಸಾವಿರ ಇವತ್ತು ಫೈನಲ್ ಮಾಡೋಣ ಸರ್. ತೊಂಬತ್ತೊಂದು ಸಾವಿರ ಓಡಿದೆ, ಏಳು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡೋಣ ಸರ್ ಇವತ್ತು.
ಹಾಂ ಏಳು ಲಕ್ಷದ ಏಳು ಲಕ್ಷದ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ
ಸರ್, ಒಂದು ಕ್ವಿಡ್ಡು ತಂದಿದ್ದೀರಾ. ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ನಮ್ಮ ವಿಡಿಯೋದಲ್ಲಿ ಕೇಳ್ತಾ ಇರ್ತಾರೆ, ಕ್ವಿಡ್ಡು ಡೀಟೇಲ್ಸ್ ಬೇಕೇ ಬೇಕಿದ್ದು.
ಸರ್. ವರ್ಣ ಎಲ್ಲೂ ಈ ರೇಟಲ್ಲಿ ಯಾರು ಕೊಡಲ್ಲ.
ಹಾಂ,
ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ನಾವು ಕೊಟ್ಬಿಡ್ತೀವಿ ಸರ್ ಇವತ್ತು.
ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀರಾ, ಲೋನ್ ಕೂಡ ಮಾಡಿಸ್ಕೊಡ್ತೀರಾ?
ಹೌದು ಸರ್, ಮಾಡಿಸ್ಕೊಡ್ತೀವಿ ಸರ್.
ಓಕೆ
ಸಿಂಗಲ್ ಓನರ್ ಗಾಡಿ ಎಂಬತ್ತೆಂಟು ಸಾವಿರ ಓಡಿದೆ, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ.
ಓಕೆ
ಏಳು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್. ಗಾಡಿ ಎಲ್ಲೂ ಸಿಗಲ್ಲ ನಿಮ್ಗೆ ವಿ ಡಿ I. ನಾವು ಏಳು ಎಪ್ಪತ್ತೈದು ಕೊಡ್ತೀನಿ ಸರ್ ಇವತ್ತು.
ಏಳು ಸರ್, ಹಾಗೆ ಒಂದು ಗ್ರ್ಯಾಂಡ್ ಐಟೆನ್.
ಸರ್ ಎರಡು ಸಾವಿರದ ಹದಿಮೂರು ಮಾಡಲು ಡೀಸೆಲ್ ವೇರಿಯಂಟ್ ಇದು.
ಹಾಂ,
ಸಿಂಗಲ್ ಓನರ್ ಗಾಡಿ ತುಂಬ ಚೆನ್ನಾಗಿದೆ, ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ ಸರ್ ಗಾಡಿ.
ಜಸ್ಟ್ ಐವತ್ತೊಂಬತ್ತು ಸಾವಿರ ಅಷ್ಟೇ,
ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ, ಟೋಟಲ್ ಶೋರೂಮ್ ಟ್ರ್ಯಾಕ್ ಇದೆ. ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ
ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ಮತ್ತೊಂದು ಹೊಸ ಶೋರೂಮು ಹೊಸ ವಿಡಿಯೋಂದಿಗೆ ಎಸ್ ಬಿ ಕಾರ್ಸ್ ಅಂತ ಮಾಗಡಿ ರೋಡಲ್ಲಿ ಇರೋದು, ಬ್ಯಾಂಗ್ಳೂರ್ ಹತ್ರ. ಸರಿ ಇದಾರೆ, ಲೊಕೇಶನ್ ಕೂಡ ತಿಳ್ಕೊಂಡು ಎಲ್ಲ ವೆಹಿಕಲ್ ಡೀಟೇಲ್ಸ್ ಕೂಡ ನಿಮಗೂ ತಿಳ್ಸ್ಕೊಳ್ತಿ ತಿಳಿಸ್ಕೊಡ್ತೀವಿ. ಸರ್ನ welcome ಮಾಡ್ಕೋಣ. ಸರ್, ಹೇಗಿದ್ದೀರಾ?
ಸರ್. ಚೆನ್ನಾಗಿದೆ ಸರ್.
ಓಕೆ ಸರ್, ನಿಮ್ಮ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ ಸ್ವಲ್ಪ ಲೊಕೇಶನ್ ಇನ್ಫಾರ್ಮ್ ಮಾಡ್ಬಿಡಿ.
ಸರ್ ಇದು ಮಾಗಡಿ ಮೇನ್ ರೋಡು, ಈ ಕಡೆಯಿಂದ ಬಂದರೆ ಸುಂಕದಕಟ್ಟೆ, ಈ ಕಡೆಯಿಂದ ಬಂದರೆ ಹೇರೋಳ್ಳಿ ಕ್ರಾಸು.
ಓಕೆ, ಹಾಂ
ಮೇನ್ ರೋಡಲ್ಲಿ ಹೈವೇಲೇ ಇದೆ, ಡಿಮಾರ್ಟ್ ನಿಯರೆಸ್ಟ್ ಇದೆ, ಪಕ್ಕದಲ್ಲಿ ಕಾರಂಜಿ ಧಾಬಾ ಇದೆ. ಎಲ್ಲೂ ಹುಡುಕೋದು ಅವಶ್ಯಕತೆ ಇಲ್ಲ.
ಹಾಂ
ಲೊಕೇಶನ್ ಹುಡುಕಿದ್ರೆ ಎಸ್ ಬಿ ಕಾರ್ಸ್ ಅಂತ ಸಿಗುತ್ತೆ ಸರ್.
ಏನು ಸರ್ ಚಾಲೆಂಜಿಂಗ್ ಪ್ರೈಸ್ ಇವತ್ತು?
ಇವತ್ತು ಟೋಟಲಿ ಸರ್ ಶಿವರಾತ್ರಿ ಪ್ರಯುಕ್ತ ಯಾರು ಕೊಟ್ಟಿರಬಾರ್ದು ಬೆಂಗಳೂರಲ್ಲಿ ಆ ರೇಟಲ್ಲಿ ಇವತ್ತು ಗಾಡಿ ರೇಟ್ ಕೊಡ್ತೀವಿ ಸರ್ ಇವತ್ತು.
ಹಾಂ, ಆ ಪ್ರೈಸಲ್ಲಿ ಕೊಡ್ತೀರಾ?
ಕೊಡ್ತೀವಿ ಸರ್.
ಸರ್, ಲೋನ್ ಅಂತ ಬಂದ್ರೆ ಯಾವ ಮಾಡಲ್ ಮೇಲೆ?
Loan all over Karnataka two thousand thirteen ಮೇಲೆ ಎಲ್ಲ ಗಾಡಿಗೂ ಮಾಡ್ಕೊಡ್ತೀವಿ. ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಎರಡು ಎಕರೆ ಪಾಣಿ ತಂದ್ರೆ ಸಾಕು, ಮಾಡ್ಕೊಡ್ತೀವಿ.
ಎಲ್ಲ. ಓಕೆ ಸರ್, ಹಾಗಾದ್ರೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಕೊಡೋಕೆ ರೆಡಿ ಇದ್ದೀರಾ?
ರೆಡಿ ಇದ್ದೀನಿ
ಮೊದಲನೇ ವೆಹಿಕಲ್ ಸ್ಯಾಂಟ್ರಾ ಕೂಡ ತಂದಿದ್ದೀರಾ, details?
sir. And sir Santro two thousand seven ಮಾಡಲು, ಸೆಕೆಂಡ್ ಓನರು, ತುಂಬ ಚೆನ್ನಾಗಿದೆ ಗಾಡಿ, ಹೊಸ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಹಾಂ, ಓಕೆ,
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ತೀನಿ ಸರ್ ಇವತ್ತು.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ,
ಇದು ಟಾಪ್ ಎಂಡ್ ಮಾಡಲಿದ್ದು ಜಂಗಿದು ಟಾಪ್ ಎಂಡ್.
ಅದರಲ್ಲೂ ಟಾಪ್ ಎಂಡು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್.
ಹೌದು ಹೌದು
ಓಕೆ ಸರ್, ಹಾಗೆ ಮತ್ತೊಂದು Bangalore vehicle X B.
sir. X V W eight two thousand fifteen ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ.
ಹಾಂ, ಓಕೆ,
ಒಂದು ಲಕ್ಷ ಮೂವತ್ತೈದು ಸಾವಿರ ಶೋರೂಮ್ ಟ್ರ್ಯಾಕ್ ಇದು.
ಒಂದು ಲಕ್ಷದ ಮೂವತ್ತೈದು ಸಾವಿರ ಶೋರೂಮ್ ಟ್ರ್ಯಾಕು,
ಹೌದು, ಟಾಪ್ ಎಂಡ್ ಮಾಡಲು ವಿತ್ ಸನ್ ರೂಫು.
ಸನ್ರೂಫ್ ಕೂಡ ಸಿಗುತ್ತೆ.
ಹೌದು
ನೋಡ್ತಾ ಇರೋ ಗಾಡಿ ಕೂಡ ಸನ್ರೂಫ್ ಕೂಡ ಅವೈಲೇಬಲ್ ಇದೆ. ಸರ್, ಏನ್ ಸರ್ ಕೋಟಿಂಗ್ ಇದು?
ಸರ್, ಏಳುವರೆ ಲಕ್ಷ ಫೈನಲ್ ಆಗುತ್ತೆ ಸರ್.
ಏಳು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಫೈನಲ್ ಆಗುತ್ತೆ.
ಸರ್, ಡೌನ್ ಪೇಮೆಂಟ್ ಇದಕ್ಕೆ
ಡೌನ್ ಪೇಮೆಂಟ್ ಸರ್ ಏಳು ಲಕ್ಷ, ನಿಮ್ಮ ಸಿವಿಲ್ ಚೆನ್ನಾಗಿದೆ, ಏಳು ಲಕ್ಷ ಲೋನ್ ಮಾಡ್ಕೊಡ್ತೀವಿ, ಲೋನ್ ಆಗುತ್ತೆ
ಏಳು ಲಕ್ಷ ಲೋನ್ ಕೂಡ ಮಾಡ್ಕೊಡ್ತಿದ್ದೀರಾ. ಓಕೆ, ಬೆಸ್ಟ್ ಪ್ರೈಸ್ ಲೋನ್ ಕೂಡ ಸಿಗ್ತಾ ಇದೆ ಸಿವಿಲ್ ಚೆನ್ನಾಗಿದ್ರೆ. ಸರ್, ಹಾಗೆ ಮತ್ತೊಂದು ಸುಜುಕಿಲಿ
ಸರ್. ಇದು two thousand thirteen ಮಾಡಲು ಸ್ವಿಫ್ಟ್ ಡಿಸೈರ್ ಇದು, ಡೀಸೆಲ್ ವೇರಿಯಂಟ್ ಇದು, V D I, single owner ಗಾಡಿ, ತುಂಬ ಚೆನ್ನಾಗಿದೆ, ತೊಂಬತ್ತೈದು ಸಾವಿರ ಹೊಡಿದೆ ಗಾಡಿ ಸರ್.
ಸ್ವಿಫ್ಟ್ ಡಿಸೈರು, ಪೆಟ್ರೋಲ್ ಡೀಸೆಲ್ ಇದು? diesel. Okay, ಹಾಂ ಹಾಂ
ನಾಲ್ಕು ಲಕ್ಷ ನಲವತ್ತು ಸಾವಿರ ಇವತ್ತು ಫೈನಲ್ ಮಾಡೋಣ ಸರ್.
ನಾಲ್ಕು ಲಕ್ಷ ನಲವತ್ತು ಸಾವಿರ.
ನಲ್ವತ್ತು ಸಾವಿರ with transfer
okay, with transfer ಕೂಡ ಸಿಗ್ತಾ ಇದೆ. ಮತ್ತೊಂದು ಒಂದು ನ್ಯೂ ಶೇಪ್ ಅಲ್ಲಿ ಒಂದು I twenty ಕೂಡ ತಂದಿದ್ದಾರೆ, ಡೀಟೇಲ್ಸ್ ಸರ್ ಇದು?
ಸರ್. ಇದು two thousand twenty one ಮಾಡಲು, Sports variant, diesel ಇದು.
twenty one. ಹಾಂ,
ಗಾಡಿ ತುಂಬ ಚೆನ್ನಾಗಿದೆ, ಟೋಟಲಿ ಶೋರೂಮ್ ಟ್ರ್ಯಾಕ್ ಇದೆ, ತೊಂಬತ್ತೊಂದು ಸಾವಿರ ಓಡಿದೆ.
ಓಕೆ, ಹಾಂ,
ಏಳು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡೋಣ ಸರ್ ಇವತ್ತು.
ಏಳು ಲಕ್ಷದ ಏಳು ಲಕ್ಷದ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ
ಸರ್, ಹಾಗೆ ಒಂದು ಗ್ರ್ಯಾಂಡ್ ಐಟೆನ್.
ಸರ್, ಎರಡು ಸಾವಿರದ ಹದಿಮೂರು ಮಾಡಲು, ಡೀಸೆಲ್ ವೇರಿಯಂಟ್ ಇದು.
ಹಾಂ,
ಸಿಂಗಲ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ. ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ ಸರ್ ಗಾಡಿ.
ಜಸ್ಟ್ ಐವತ್ತೊಂಬತ್ತು ಸಾವಿರ ಅಷ್ಟೇ.
ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ. ಟೋಟಲ್ ಶೋರೂಮ್ ಟ್ರ್ಯಾಕ್ ಇದೆ. ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ
ಓಕೆ ಸರ್, ಈ ವೆಹಿಕಲ್ಲು?
ಸರ್. ಇದು ಚವರಟ್ ಶೈಲ್ ಅಂತ, ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ. ಎಪ್ಪತ್ಮೂರು ಸಾವಿರ ಅಷ್ಟೇ ಓಡಿರೋದು. ಟೋಟಲಿ ಶೋರೂಮ್ ಟ್ರ್ಯಾಕು, ಪೆಟ್ರೋಲ್ ಗಾಡಿ ಇದು.
ಹಾಂ ಓಕೆ,
ಇವತ್ತು ಎರಡೂವರೆ ಲಕ್ಷಕ್ಕೆ ಕೊಟ್ಬಿಡೋಣ ಸರ್ ಇದು.
ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀರಾ?
ನೆಗೋಷಿಯಬಲ್, ನೆಗೋಷಿಯಬಲ್ ಮಾಡೋಣ ಅದರಲ್ಲೂ ಸರ್, ಮಾಡ್ತೀವಿ ಸರ್.
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ಮತ್ತೊಂದು ಹೊಸ ಶೋರೂಮು ಹೊಸ ವಿಡಿಯೋಂದಿಗೆ ಎಸ್ ಬಿ ಕಾರ್ಸ್ ಅಂತ ಮಾಗಡಿ ರೋಡಲ್ಲಿ ಇರೋದು, ಬ್ಯಾಂಗ್ಳೂರ್ ಹತ್ರ. ಸರ್ ಇದಾರೆ, ಲೊಕೇಶನ್ ಕೂಡ ತಿಳ್ಕೊಂಡು ಎಲ್ಲ ವೆಹಿಕಲ್ ಡೀಟೇಲ್ಸ್ ಕೂಡ ನಿಮಗೂ ತಿಳ್ಸ್ಕೊಳ್ತಿ ತಿಳಿಸ್ಕೊಡ್ತೀವಿ. ಸರ್ನ welcome ಮಾಡ್ಕೊಳ್ಳೋಣ. ಸರ್ ಹೇಗಿದ್ದೀರಾ?
ಸರ್ ಚೆನ್ನಾಗಿದೆ ಸರ್.
ಓಕೆ ಸರ್, ನಿಮ್ಮ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ಬರಬೇಕು ಅಂತಂದ್ರೆ ಸ್ವಲ್ಪ ಲೊಕೇಶನ್ ಇನ್ಫಾರ್ಮ್ ಮಾಡ್ಬಿಡಿ.
ಸರ್, ಇದು ಮಾಗಡಿ ಮೇನ್ ರೋಡು. ಈ ಕಡೆಯಿಂದ ಬಂದ್ರೆ ಸುಂಕದಕಟ್ಟೆ, ಈ ಕಡೆಯಿಂದ ಬಂದ್ರೆ ಹೇರೋಳ್ಳಿ ಕ್ರಾಸು.
ಓಕೆ, ಹಾಂ
ಮೇನ್ ರೋಡಲ್ಲಿ ಹೈವೇಲೇ ಇದೆ. ಡಿಮಾರ್ಟ್ ನಿಯರೆಸ್ಟ್ ಇದೆ, ಪಕ್ಕದಲ್ಲಿ ಕಾರಂಜಿ ದಾಬಾ ಇದೆ. ಎಲ್ಲೂ ಹುಡುಕೋದು ಅವಶ್ಯಕತೆ ಇಲ್ಲ.
ಹಾಂ
ಲೊಕೇಶನ್ ಹುಡುಕಿದ್ರೆ ಎಸ್ ಬಿ ಕಾರ್ಸ್ ಅಂತ ಸಿಗುತ್ತೆ ಸರ್.
ಏನು ಸರ್ ಚಾಲೆಂಜಿಂಗ್ ಪ್ರೈಸ್ ಇವತ್ತು?
ಇವತ್ತು ಟೋಟಲಿ ಸರ್, ಶಿವರಾತ್ರಿ ಪ್ರಯುಕ್ತ ಯಾರು ಕೊಟ್ಟಿರಬಾರ್ದು ಬೆಂಗಳೂರಲ್ಲಿ, ಆ ರೇಟಲ್ಲಿ ಇವತ್ತು ಗಾಡಿ ರೇಟ್ ಕೊಡ್ತೀವಿ ಸರ್ ಇವತ್ತು.
ಹಾಂ, ಆ ಪ್ರೈಸಲ್ಲಿ ಕೊಡ್ತೀರಾ ಸರ್?
ಕೊಡ್ತೀವಿ ಸರ್.
ಲೋನ್ ಅಂತ ಬಂದ್ರೆ ಯಾವ ಮಾಡಲ್ ಮೇಲೆ
Loan all over Karnataka two thousand thirteen ಮೇಲೆ ಎಲ್ಲ ಗಾಡಿಗೂ ಮಾಡ್ಕೊಡ್ತೀವಿ. ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಎರಡು ಎಕರೆ ಪಾಣಿ ತಂದ್ರೆ ಸಾಕು, ಮಾಡ್ಕೊಡ್ತೀವಿ.
ಎಲ್ಲ? ಓಕೆ ಸರ್, ಹಾಗಾದ್ರೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಕೊಡೋಕೆ ರೆಡಿ ಇದ್ದೀರಾ?
ರೆಡಿ ಇದ್ದೀನಿ
ಮೊದಲನೇ ವೆಹಿಕಲ್ ಸ್ಯಾಂಟ್ರಾ ಕೂಡ ತಂದಿದ್ದೀರಾ, details?
sir. And sir, Santro two thousand seven ಮಾಡಲು, ಸೆಕೆಂಡ್ ಓನರು, ತುಂಬ ಚೆನ್ನಾಗಿದೆ ಗಾಡಿ.
ಹಾಂ
ಹೊಸ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ,
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ತೀನಿ ಸರ್ ಇವತ್ತು.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ,
ಇದು ಟಾಪ್ ಎಂಡ್ ಮಾಡಲಿದ್ದು ಜಂಗಿದು ಟಾಪ್ ಎಂಡ್.
ಅದರಲ್ಲೂ ಟಾಪ್ ಎಂಡು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಈ ವೆಹಿಕಲ್.
ಹೌದು ಹೌದು
ಓಕೆ ಸರ್, ಹಾಗೆ ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ ಎಕ್ಸಿಬಿ.
sir. X V W eight two thousand fifteen ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ.
ಹಾಂ, ಓಕೆ,
ಒಂದು ಲಕ್ಷ ಮೂವತ್ತೈದು ಸಾವಿರ ಶೋರೂಮ್ ಟ್ರ್ಯಾಕ್ ಇದು.
ಒಂದು ಲಕ್ಷದ ಮೂವತ್ತೈದು ಸಾವಿರ ಶೋರೂಮ್ ಟ್ರ್ಯಾಕು,
ಹೌದು, ಟಾಪ್ ಎಂಡ್ ಮಾಡಲು ವಿತ್ ಸನ್ ರೂಫು.
ಸನ್ರೂಫ್ ಕೂಡ ಸಿಗುತ್ತೆ.
ಹೌದು
ನೋಡ್ತಾ ಇರೋ ಗಾಡಿ ಕೂಡ ಸನ್ರೂಫ್ ಕೂಡ ಅವೈಲೇಬಲ್ ಇದೆ. ಸರ್ ಏನ್ ಸರ್ ಕೋಟಿಂಗ್ ಇದು?
ಸರ್, ಏಳುವರೆ ಲಕ್ಷ ಫೈನಲ್ ಆಗುತ್ತೆ ಸರ್.
ಏಳು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಫೈನಲ್ ಆಗುತ್ತೆ.
ಸರ್ ಡೌನ್ ಪೇಮೆಂಟ್ ಇದಕ್ಕೆ
ಡೌನ್ ಪೇಮೆಂಟ್ ಸರ್ ಏಳು ಲಕ್ಷ, ನಿಮ್ಮ ಸಿಬಿಲ್ ಚೆನ್ನಾಗಿದೆ, ಏಳು ಲಕ್ಷ ಲೋನ್ ಮಾಡ್ಕೊಡ್ತೀವಿ, ಲೋನ್ ಆಗುತ್ತೆ
ಏಳು ಲಕ್ಷ ಲೋನ್ ಕೂಡ ಮಾಡ್ಕೊಡ್ತಿದ್ದೀರಾ. ಓಕೆ, ಬೆಸ್ಟ್ ಪ್ರೈಸ್ ಲೋನ್ ಕೂಡ ಸಿಗ್ತಾ ಇದೆ ಸಿಬಿಲ್ ಚೆನ್ನಾಗಿದ್ರೆ. ಸರ್ ಹಾಗೆ ಮತ್ತೊಂದು ಸುಜುಕಿಲಿ
ಸರ್. ಇದು two thousand thirteen ಮಾಡಲು ಸ್ವಿಫ್ಟ್ ಡಿಸೈರ್ ಇದು.
ಸ್ವಿಫ್ಟ್ ಡಿಸೈರ್, ಪೆಟ್ರೋಲ್ ಡೀಸೆಲ್ ಇದು?
ಡೀಸೆಲ್ ವೇರಿಯಂಟ್ ಇದು, V D I, single owner ಗಾಡಿ, ತುಂಬ ಚೆನ್ನಾಗಿದೆ.
diesel. Okay, ಹಾಂ ಹಾಂ
ತೊಂಬತ್ತೈದು ಸಾವಿರ ಓಡಿದೆ ಗಾಡಿ ಸರ್. ನಾಲ್ಕು ಲಕ್ಷ ನಲವತ್ತು ಸಾವಿರ ಇವತ್ತು ಫೈನಲ್ ಮಾಡೋಣ ಸರ್.
ನಾಲ್ಕು ಲಕ್ಷ ನಲವತ್ತು ಸಾವಿರ.
ನಲ್ವತ್ತು ಸಾವಿರ with transfer
Okay, with transfer ಕೂಡ ಸಿಗ್ತಾ ಇದೆ. ಮತ್ತೊಂದು ಒಂದು ನ್ಯೂ ಶೇಪ್ ಅಲ್ಲಿ ಒಂದು I twenty ಕೂಡ ತಂದಿದ್ದಾರೆ, ಡೀಟೇಲ್ಸ್ ಸರ್ ಇದು?
ಸರ್. ಇದು two thousand twenty one ಮಾಡಲು, Sports variant, diesel ಇದು.
twenty one. ಹಾಂ
ಗಾಡಿ ತುಂಬ ಚೆನ್ನಾಗಿದೆ, ಟೋಟಲಿ ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ,
ತೊಂಬತ್ತೊಂದು ಸಾವಿರ ಓಡಿದೆ.
ಹಾಂ
ಏಳು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡೋಣ ಸರ್ ಇವತ್ತು.
ಏಳು ಲಕ್ಷದ ಏಳು ಲಕ್ಷದ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ
ಸರ್ ಹಾಗೆ ಒಂದು ಗ್ರ್ಯಾಂಡ್ ಐಟೆನ್ನು.
ಸರ್. ಎರಡು ಸಾವಿರದ ಹದಿಮೂರು ಮಾಡಲು, ಡೀಸೆಲ್ ವೇರಿಯಂಟ್ ಇದು, ಸಿಂಗಲ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ.
ಹಾಂ,
ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ ಸರ್ ಗಾಡಿ.
ಜಸ್ಟ್ ಐವತ್ತೊಂಬತ್ತು ಸಾವಿರ ಅಷ್ಟೇ.
ಐವತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ. ಟೋಟಲಿ ಶೋರೂಮ್ ಟ್ರ್ಯಾಕ್ ಇದೆ. ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಆಗುತ್ತೆ ಸರ್.
ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ
ಓಕೆ ಸರ್, ಈ ವೆಹಿಕಲ್ಲು?
ಸರ್, ಇದು ಚವರಟ್ ಶೈಲ್ ಅಂತ ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ತುಂಬ ಚೆನ್ನಾಗಿದೆ ಗಾಡಿ. ಎಪ್ಪತ್ಮೂರು ಸಾವಿರ ಅಷ್ಟೇ ಓಡಿರೋದು, ಟೋಟಲಿ ಶೋರೂಮ್ ಟ್ರ್ಯಾಕು, ಪೆಟ್ರೋಲ್ ಗಾಡಿ ಇದು.
ಹಾಂ ಓಕೆ
ಇವತ್ತು ಎರಡೂವರೆ ಲಕ್ಷಕ್ಕೆ ಕೊಟ್ಬಿಡೋಣ ಸರ್ ಇದು.
ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀರಾ?
ನೆಗೋಷಿಯಬಲ್ ನೆಗೋಷಿಯಬಲ್ ಮಾಡೋಣ, ಅದರಲ್ಲೂ ಸರ್ ಮಾಡ್ತೀವಿ ಸರ್.
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಸರ್? ಮೊದಲನೇ ವೆಹಿಕಲ್ ಒಂದು ಫೋರ್ಡ್ ಅಲ್ಲಿ ಸಿಲ್ವರ್ ಕಲರ್, ಡೀಟೇಲ್ಸ್ ಸರ್ ಇದು.
ಸರ್, ಇದು Ford Figo two thousand ten ಮಾಡಲು ಸರ್ ಇದು.
Ten.
Second owner, diesel variant, ತುಂಬ ಚೆನ್ನಾಗಿದೆ ಗಾಡಿ.
ಓಕೆ ಹಾಂ
ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ. ಹೊಸದಾಗಿ ಎಫ್ ಸಿ ಮಾಡಿಕೊಡ್ತೀವಿ, ಎಲ್ಲ ಮಾಡಿಕೊಟ್ಟು ಎರಡು ಲಕ್ಷ ಹತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಹಾಂ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ.
ಹತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ
ಓಕೆ, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಈ ವೆಹಿಕಲ್ ಸಿಗ್ತಾ ಇದೆ. ಶೋರೂಮ್ ಮೇಂಟೆನೆನ್ಸ್ ಅಲ್ಲಿ ಈ ವೆಹಿಕಲ್ ಖಂಡಿತ, ಅದು ಬ್ಯಾಂಗ್ಳೂರ್ ವೆಹಿಕಲ್ ಸಿಗ್ತಾ ಇದೆ ಸಿಲ್ವರ್ ಕಲರ್ ಅಲ್ಲಿ ಸರ್. ಹಾಗೆ ಮತ್ತೊಂದು ನಿಸಾನ್ ಅಲ್ಲಿ.
ಸರ್. ನಿಸಾನ್ ಮಿಕ್ರಾ ಇದು, ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸಿಂಗ್ ಸೆಕೆಂಡ್ ಓನರ್ ಗಾಡಿ, ಪೆಟ್ರೋಲ್ ವೇರಿಯಂಟು ಇದು.
ಓಕೆ ಹಾಂ
ಜಸ್ಟ್ ಟೂ ಫಾರ್ಟಿ ಕೊಟ್ಬಿಡ್ತೀನಿ ಸರ್ ಇವತ್ತು.
ಎರಡು ಲಕ್ಷದ ನಲ್ವತ್ತು ಸಾವಿರ ಸರ್.
ನಲ್ವತ್ತು ಸಾವಿರ ಕೊಟ್ಬಿಡ್ತೀನಿ.
ಕಸ್ಟಮರ್ ಎದುರುಗಡೆ ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ?
ಮಾಡ್ತೀವಿ ಸರ್, ಹೆಚ್ಚಿಗೆ ಮಾಡ್ತೀವಿ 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 ಮಾಡ್ತೀವಿ
ಮಾಡ್ಕೊಡ್ತೀರಾ? ಎಲ್ಲ ವೆಹಿಕಲ್ಸ್ಗೂ ಹೆಚ್ಚು ಕಡಿಮೆ ಇರುತ್ತೆ. ಓಕೆ, ಸಿಲ್ವರ್ ಕಲರಲ್ಲಿ ಹೆಚ್ಚು ಕಡಿಮೆ ನಿಮಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಗೆ ನಿಸಾನಲ್ಲಿ ಸಿಗ್ತಾ ಇದೆ. ಹಾಗೆ ಬಂದರೆ ಒಂದು I ten ಕೂಡ ಸಿಗ್ತಾ ಇದೆ, K zero six. Sir details ಇದು.
ಸರ್. ಇದು I ten Magna two thousand ten ಮಾಡಲು, ಟೆನ್ ಮಾಡಲು, ಸೆಕೆಂಡ್ ಓನರು, ಜಸ್ಟ್ ಅರವತ್ತು ಸಾವಿರ ಹೊಡಿದೆ.
ಟೆನ್ನು
ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ, ತುಂಬ ಚೆನ್ನಾಗಿದೆ, ಟೋಟಲ್ ಶೋರೂಮ್ ಟ್ರ್ಯಾಕಲ್ಲಿದೆ ಸರ್.
ಶೋರೂಮ್ ಟ್ರ್ಯಾಕಲ್ಲಿದೆ. ಓಕೆ,
ಎರಡು ಲಕ್ಷ ಮೂವತ್ತು ಸಾವಿರಗೆ ಫೈನಲ್ ಮಾಡಿಬಿಡ್ತೀನಿ ಸರ್ ಇದು.
ಎರಡು ಲಕ್ಷದ ಮೂವತ್ತು ಸಾವಿರ.
ಹೌದು ಸರ್, ಟೂ ತೌಸಂಡ್ ಲೆವೆನ್ ಮಾಡಲು.
ಓಕೆ, ಯಾವ ಸರ್ ಮಾಡಲ್ ಹೇಳಿದ್ದು? ಲೆವೆನ್ ಮಾಡಲು ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ಓಕೆ ಸರ್, ಮತ್ತೊಂದು ಟಾಟಾದಲ್ಲಿ ಹೇಳಿ ಸರ್ ಇದು.
ಸರ್, ಇದು ಟಾಟಾ ಇಂಡಿಗೋ ಎಲ್ ಎಸ್ ಅಂತ ಇದು, diesel variant, two thousand four ಮಾಡಲು, ಎಫ್ ಸಿ ರನ್ನಿಂಗ್ ಇದೆ, ಎಫ್ ಸಿ ರನ್ನಿಂಗ್ ಮಾಡ್ಕೊಡ್ತೀವಿ.
Okay ಓಕೆ ಕೇವಲ ಒಂದು ಲಕ್ಷ ರೂಪಾಯಿಗಾ?
ಒಂದು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು. ಒಂದೇ ಒಂದು ಲಕ್ಷಕ್ಕೆ ಆಗುತ್ತೆ ಸರ್.
ಒಂದೇ ಲಕ್ಷ ರೂಪಾಯಿಗೆ ಕೇವಲ two thousand four ಮಾಡಲು ಡೀಸೆಲ್ ವೇರಿಯಂಟು, ಅದರಲ್ಲಿ ಎಫ್ ಸಿ ರನ್ನಿಂಗ್ ಮಾಡಿಕೊಡ್ತೀರಾ?
ಫೋರ್ ಮಾಡಲು, ಡೀಸೆಲ್ ವೇರಿಯಂಟು ಮಾಡ್ತೀವಿ
ಓಕೆ ಸರ್, ಮತ್ತೊಂದು ರೆನಾಲ್ಟಲ್ಲಿ.
sir. Sir Renault Scala two thousand thirteen ಮಾಡಲು, ಆರ್ ಎಕ್ಸ್ ಎಲ್, ತುಂಬ ಚೆನ್ನಾಗಿದೆ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ, ಡೀಸೆಲ್ ವೇರಿಯಂಟು, ಇಪ್ಪತ್ತೈದು ಮೈ ಮೈಲೇಜ್ ಬರುತ್ತೆ.
ಹಾಂ ಓಕೆ ಹಾಂ ಓಕೆ, ಕೇವಲ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀರಾ?
ಎರಡೂವರೆ ಲಕ್ಷ ಫೈನಲ್ ಮಾಡಿಬಿಡ್ತೀವಿ ಸರ್. ಐವತ್ತು ಸಾವಿರ ಫೈನಲ್ ಆಗುತ್ತೆ. ಹೌದು
ಓಕೆ, ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಸಿಗ್ತಾ ಇದೆ ಸರ್. ಮತ್ತೊಂದು ಇ ಟಿ ಎಸ್ ಕೂಡ ಇದೆ ಸಿಲ್ವರಲ್ಲಿ, ಪೆಟ್ರೋಲ್ ಡೀಸೆಲ್ ಇದು?
ಸರ್. ಇದು petrol variant, two thousand eleven ಮಾಡಲು, ಲೋನ್ ಆಗಲ್ಲ, petrol variant, V top end ಮಾಡಲಿದ್ದು, ತುಂಬ ಚೆನ್ನಾಗಿದೆ.
ಹಾಂ ಓಕೆ,
ಮೂರು ಲಕ್ಷ ಇಪ್ಪತ್ತೈದು ಸಾವಿರ ವಿತ್ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ ಸರ್.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಪೆಟ್ರೋಲ್ ವೆಹಿಕಲ್.
ಹೌದು
ಓಕೆ, ಸಿಲ್ವರಲ್ಲಿ ನೋಡ್ತಾ ಇದ್ದೀರಾ. ತುಂಬ ಜನ ಲಾಸ್ಟ್ ವಿಡಿಯೋದಲ್ಲಿ ಇ ಟಿ ಎಸ್ ಕೇಳಿದ್ರಿ, ಒಂದು ಒಳ್ಳೆ ವೆಹಿಕಲ್ ಇ ಟಿ ಎಸ್ ಕೂಡ ಸಿಗ್ತಾ ಇದೆ ಇವ್ರ ಶೋರೂಮಲ್ಲಿ. ನೋಡ್ತಾ ಇದ್ದೀರಾ, ಅಲಾಯ್ ವೀಲ್ ಇದೆ, ಟೈರ್ ಕೂಡ ನಿಮಗೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ. ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು ಸರ್. ಹಂಗೆ ಮತ್ತೊಂದು ವೋಲ್ಸ್ ವ್ಯಾಗನ್ ಜೆಟ್ಟಾ
ಸರ್. ಜೆಟಾ ಇದೆ, ಟೂ ತೌಸಂಡ್ ತರ್ಟೀನ್ ಮಾಡಲು ಸರ್ ಇದು, ಸೆಕೆಂಡ್ ಓನರು, ತುಂಬ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು,
ತರ್ಟೀನ್ ಮಾಡಲು. ಹಾಂ
ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಹೊಡಿದೆ, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ ಸರ್.
ಓಕೆ,
ಐದೂವರೆ ಲಕ್ಷ ಫೈನಲ್ ಮಾಡ್ತೀವಿ ಸರ್ ಇದು.
ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀರಾ?
ಐವತ್ತು ಸಾವಿರ ಫೈನಲ್ ಆಗುತ್ತೆ.
ಓಕೆ, ಹಾಂ
ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ ಈ ಗಾಡಿ, ಬಟ್ ನಮ್ಮ ಹತ್ರ ಇದೆ. ಐದು ಐವತ್ತು ಫೈನಲ್ ಮಾಡ್ತೀವಿ ಸರ್, ಫೈನಲ್ ಮಾಡ್ತೀವಿ ಸರ್.
ಐದು ಐವತ್ತಕ್ಕೆ ಫೈನಲ್ ಕೊಡ್ತೀರಾ? ಓಕೆ ಸರ್, ಮತ್ತೊಂದು ಪೋಲೋ ಲವರ್ಸ್ಗೆ ಅಂತಾನೆ ಪೋಲೋ ತಂದಿದ್ದೀರಾ, ಹೇಳಿ ಸರ್.
ಸರ್ ಪೋಲೋ ಹೈಲೈನ್ ಇದೆ sir, two thousand fourteen ಮಾಡಲು, ಸೆಕೆಂಡ್ ಓನರ್, ನೈಂಟಿ ತೌಸಂಡ್ ಓಡಿದೆ ಗಾಡಿ.
ಹಾಂ ಓಕೆ, ಹಾಂ
ಗಾಡಿ ಶೋರೂಮ್ ಟ್ರ್ಯಾಕಲ್ಲಿದೆ. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡಿ
ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಪೋಲೋ ಕೊಡ್ತೀರಾ?
ಫೈನಲ್ ಮಾಡಿ ಮಾಡ್ತೀವಿ
ಓಕೆ, ನೋಡ್ತಾ ಇದ್ದೀರಾ ಪೋಲೋ ಒಂದು ವೈಟ್ ಕಲರಲ್ಲಿ ಯಾರೆಲ್ಲ ಹುಡುಕ್ತಾ ಇದ್ರೆ ಬೆಸ್ಟ್ ವೆಹಿಕಲ್ ಪೋಲೋ ಸಿಗ್ತಾ ಇದೆ ಸರ್. ಹಾಗೆ ಒಂದು ಸಿಂಪಲ್ ಆಗಿ ಒಂದು ಸ್ಯಾಂಟ್ರೋ ಬೇಕು ಅನ್ನೋರಿಗೆ?
ಸರ್, ಇದು ಎರಡು ಸಾವಿರದ ಹದಿಮೂರು ಮಾಡಲು.
ಹದಿಮೂರು.
ಸಿಂಗಲ್ ಓನರ್ ಗಾಡಿ.
ಓಕೆ.
ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ, ತುಂಬ ಚೆನ್ನಾಗಿದೆ.
ಹಾಂ.
ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ ಸರ್.
ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಇಪ್ಪತ್ತೈದು ಸಾವಿರಕ್ಕೆ ಹದಿಮೂರು ಮಾಡಲು, single owner.
Two thousand thirteen ಮಾಡಲು, ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು, ಮಾಡೋಣ ಮಾಡೋಣ.
ಆನ್ ಟೇಬಲ್ ಕೂತ್ಕೊಂಡ್ರೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾರೆ ಸರ್. ಮತ್ತೊಂದು ಟಾಟಾದಲ್ಲಿ ಹೇಳಿ ಸರ್.
ಸರ್, ಟಾಟಾ ಎಲ್ ಎಸ್ ಇದು, ಇಂಡಿಗೋ.
ಹಾಂ.
Petrol variant, two thousand eleven ಮಾಡಲು.
Petrol variant, eleven.
Eleven ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ.
ತುಂಬ ಚೆನ್ನಾಗಿದೆ. ಒಂದು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ ಸರ್.
ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಅಷ್ಟೇ ಸರ್ ಇದು?
ಮೂವತ್ತು ಸಾವಿರಕ್ಕೆ ಕೊಟ್ಬಿಡ್ತೀನಿ ಸರ್, ಹೌದು ಸರ್.
ಓಕೆ ಸರ್, ಮತ್ತೊಂದು ಮಹೇಂದ್ರಲ್ಲಿ.
Sir, Mahindra K V hundred.
ಹಾಂ.
ಎರಡು ಗಾಡಿ ಇದೆ.
ಓಕೆ.
ಎರಡು ಡೀಸೆಲ್ ವೇರಿಯಂಟು.
ಎರಡು ಡೀಸೆಲ್ಲು.
ಹೌದು, ಇದು ಎರಡು ಸಾವಿರದ ಹದಿನಾರು ಮಾಡಲು, ಥರ್ಡ್ ಓನರ್ ಇದು.
ಓಕೆ. ಹಾಂ.
ಎರಡು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಈ ಗಾಡಿ ಸಿಗುತ್ತೆ ಸರ್.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ.
ಎಪ್ಪತ್ತೈದು ಸಾವಿರಕ್ಕೆ ಸಿಗುತ್ತೆ ಸರ್ ಇದು.
ಓಕೆ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಎರಡು ವೆಹಿಕಲ್ ಇದೆಯಂತೆ. ಮತ್ತೊಂದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ಸರ್. ಮತ್ತೊಂದು ಫಿಯಾಟಲ್ಲಿ.
ಸರ್, ಫಿಯೇಟ್ ಪುಂಟೋ ಇದೆ.
ಹಾಂ.
ಡೀಸೆಲ್ ವೇರಿಯಂಟ್, ಎರಡು ಸಾವಿರದ ಹನ್ನೆರಡು ಮಾಡಲು, ಮಲ್ಟಿಜೆಟ್ ಎಂಜಿನ್ನು.
ಓಕೆ.
ಗಾಡಿ ತುಂಬ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ.
ಹಾಂ.
ಎರಡು ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ಸರ್.
ಎರಡು ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀರಾ?
ಫೈನಲ್ ಮಾಡ್ತೀನಿ ಸರ್, ಹೌದು.
ಓಕೆ, ಎರಡು ಲಕ್ಷ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತಾ ಇದ್ದಾರೆ. ಬೆಸ್ಟ್ ಪ್ರೈಸಲ್ಲಿ ನೋಡ್ತಾ ಇದ್ದಾರೆ, ಗಾಡಿ ತುಂಬಾನೇ ಚೆನ್ನಾಗಿದೆ ಸರ್. ಮತ್ತೊಂದು ವೈಟ್ ಕಲರಲ್ಲಿ ಮಹೇಂದ್ರಲ್ಲಿ ಯಾವಾಗಲೇ ಹೇಳಿದ್ರಲ್ಲ, ಇದೇನೆ ಅದು?
ಹೌದು ಸರ್.
ಹೇಳಿ ಸರ್ ಡೀಟೇಲ್ಸು.
ಇದು ಟು ತೌಸಂಡ್ ಏಯ್ಟೀನ್ ಮಾಡಲು.
ಏಯ್ಟೀನು.
ಹೌದು, ಸೆಕೆಂಡ್ ಓನರು, ತುಂಬ ಚೆನ್ನಾಗಿದೆ ಗಾಡಿ.
ಓಕೆ. ಹಾಂ.
ಸರ್, ನಾಲ್ಕು ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ನಾಲ್ಕು ಲಕ್ಷ ರೂಪಾಯಿಗೆ ಲೋನ್ ಆಗುತ್ತಾ ಸರ್ ಇದು?
ಹೌದು, ಲೋನ್ ಆಗುತ್ತೆ ಸರ್.
ಲೋನು ಕೂಡ ಆಗುತ್ತೆ. ನೋಡ್ತಾ ಇದ್ದೀರಾ, ಅದು ಕೂಡ ಡೀಸೆಲ್ ವೆಹಿಕಲ್. ಎರಡು ವೆಹಿಕಲ್ ಇದೆ, ಎರಡು ಕಲರ್ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಮತ್ತೊಂದು ನಿಮಗೆ ಟ್ರಾಫಿಕಲ್ಲಿ ಸಿಂಪಲ್ ಆಗಿ ನ್ಯಾನೋ ಓಡಾಡಬೇಕು ಅಂದ್ರೆ ಒಂದು ಟಾಟಾದಲ್ಲಿ ನ್ಯಾನೋ ಕೂಡ ಇಟ್ಟಿದ್ದಾರೆ ಸರ್. ಡೀಟೇಲ್ಸು.
ಸರ್, ಎರಡು ಸಾವಿರದ ಹನ್ನೆರಡು ಮಾಡಲು, ಸಿಂಗಲ್ ಓನರು, ಇಪ್ಪತ್ತೊಂಬತ್ತು ಸಾವಿರ ಅಷ್ಟೇ ಓಡಿದೆ ಸರ್ ಗಾಡಿ.
ಹಾಂ. ಓಕೆ.
ಗಾಡಿ ತುಂಬ ಚೆನ್ನಾಗಿದೆ ಗಾಡಿ.
ಹಾಂ
ಏಯ್ಟಿ ಫೈವ್ ತೌಸಂಡ್ ಕೊಡ್ತೀನಿ ಸರ್.
ಸರ್, ಕೇವಲ ಎಂಬತ್ತೈದು ಸಾವಿರ ರೂಪಾಯಿಗಾ?
ಎಂಬತ್ತೈದು ಸಾವಿರಕ್ಕೆ ಟೂ ವೀಲರ್ ರೇಟಲ್ಲಿ ಈ ಗಾಡಿ ಕೊಟ್ಬಿಡ್ತೀನಿ ಇವತ್ತು.
ಟೂ ವೀಲರ್ ರೇಟಲ್ಲಿ ಎಂಬತ್ತೈದು ಸಾವಿರ ರೂಪಾಯಿಗೆ ಡ್ರೈವಿಂಗ್ ಕಲಿಯೋಕ್ಕೆ ಯಾರಾದರೂ ಕಾರ್ ಹುಡುಕ್ತಾ ಇದ್ರೆ ಇವ್ರ ಶೋರೂಮಲ್ಲಿ ಸಿಗ್ತಾ ಇದೆ. ಬೆಸ್ಟ್ ಪ್ರೈಸಲ್ಲಿ ಎಂಬತ್ತೈದು ಸಾವಿರ ಅಷ್ಟೇ ಇದು. ಸರ್, ಒಂದು ಕ್ವಿಡ್ಡು ತಂದಿದ್ದೀರಾ. ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ನಮ್ಮ ವಿಡಿಯೋದಲ್ಲಿ ಕೇಳ್ತಾ ಇರ್ತಾರೆ, ಕ್ವಿಡ್ಡು ಡೀಟೇಲ್ಸ್ ಬೇಕೇ ಬೇಕಿದು.
ಸರ್, ಎರಡು ಕ್ವಿಡ್ ಇದೆ ಇವತ್ತು.
ಎರಡು.
ಎರಡಿದೆ. ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಸಿಂಗಲ್ ಓನರ್, ಅರವತ್ತೆಂಟು ಸಾವಿರ ಓಡಿದೆ.
ಓಕೆ. ಹಾಂ.
ಟೋಟಲಿ ಶೋರೂಮ್ ಟ್ರ್ಯಾಕ್ ಗಾಡಿ ಇದು.
ಓಕೆ.
ಒನ್ ಲೀಟರ್ ಇಂಜಿನ್ ಗಾಡಿ ಇದು.
ಹಾಂ.
ನಾಲ್ಕು ಲಕ್ಷ ನೆಗೋಷಿಯಬಲ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಹೆಚ್ಚು ಕಡಿಮೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಏನು ಸರ್ ಮಾಡೋದು ಹೇಳಿದ್ಯೋ?
Two thousand twenty one.
Twenty one ಮಾಡೋದು, ನಾಲ್ಕು ಲಕ್ಷ ಹೆಚ್ಚು ಕಡಿಮೆ.
ಹೌದು
ಓಕೆ, ಸೇಮ್ ಕಲರ್ ಮತ್ತೊಂದು ಕ್ವಿಡ್ಡು.
ಸರ್. ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಸೆಕ್ ಸೆಕೆಂಡ್ ಓನರು, ನಲ್ವತ್ತೊಂದು ಸಾವಿರ ಓಡಿದೆ.
ಹತ್ತೊಂಬತ್ತು. ಓಕೆ.
ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ.
ಹಾಂ.
ತುಂಬ ಚೆನ್ನಾಗಿದೆ ಗಾಡಿ ಇದು. ಆರ್ ಎಕ್ಸ್ ಎಲ್ ಇದು.
ಓಕೆ.
ಮೂರುವರೆ ಲಕ್ಷ ಫೈನಲ್ ಮಾಡೋಣ ಸರ್.
ಎಷ್ಟು ಸರ್?
ಮೂರುವರೆ ಲಕ್ಷ.
ಮೂರು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಮಾಡೋಣ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಮಾಡೋಣ ಸರ್, ಮಾಡೋಣ.
ಓಕೆ, ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಹೆಚ್ಚು ಕಡಿಮೆ ಆಗುತ್ತೆ. ಎರಡು ಕ್ವಿಡ್ ಇದೆ, ಸೇಮ್ ಕಲರು, ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು ಇವ್ರ ಶೋರೂಮ್ ಬಂದ್ರೆ. ಮತ್ತೊಂದು ವೈಟ್ ಕಲರ್ ಹೇಳಿ ಸರ್ ಡೀಟೇಲ್ಸ್ ಇದು.
Sir, Verna two thousand thirteen ಮಾಡಲು, diesel variant, single owner, second owner ಗಾಡಿ.
thirteen ಮಾಡಲು. ಹಾಂ.
ತುಂಬ ಚೆನ್ನಾಗಿ ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ ಇದು.
ಓಕೆ.
ನಾಲ್ಕು ಲಕ್ಷ ಎಂಬತ್ತು ಸಾವಿರ ಫೈನಲ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗೆ.
ಎಂಬತ್ತು ಸಾವಿರ. ವರ್ಣ ಎಲ್ಲೂ ಈ ರೇಟಲ್ಲಿ ಯಾರು ಕೊಡಲ್ಲ.
ಹಾಂ.
ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕೆ ನಾವು ಕೊಟ್ಬಿಡ್ತೀವಿ ಸರ್ ಇವತ್ತು.
ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀರಾ, ಲೋನ್ ಕೂಡ ಮಾಡಿಸ್ಕೊಡ್ತೀರಾ.
ಹೌದು ಸರ್, ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಟೈರ್ ಕೂಡ ನೋಡ್ತಾ ಇರ್ಬೋದು, ಅಲಾಯ್ ವೀಲ್ ಸಹಿತ ಬೆಸ್ಟ್ ಪ್ರೈಸಲ್ಲಿ ವೈಟ್ ಕಲರ್ ವರ್ಣ ಸಿಗ್ತಾ ಇದೆ ಸರ್. ಹಾಗೆ ಒಂದು ಬ್ರಿಜಾ.
Sir, Brezza two thousand nineteen ಮಾಡಲು, ಸಿಂಗಲ್ ಓನರ್ ಗಾಡಿ, ಎಂಬತ್ತೆಂಟು ಸಾವಿರ ಓಡಿದೆ, ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ.
ಹಾಂ. ಓಕೆ.
ಏಳು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್. ಗಾಡಿ ಅಲ್ಲೂ ಸಿಗಲ್ಲ ನಿಮ್ಗೆ ವಿ ಡಿ ಐ. ನಾ ಏಳು ಎಪ್ಪತ್ತೈದು ಕೊಡ್ತೀನಿ ಸರ್ ಇವತ್ತು.
ಏಳು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಕೊಡ್ತೀರಾ?
ಕೊಡ್ತೀವಿ ಸರ್.
ಲೋನ್ ಕೂಡ ಮಾಡ್ಕೊಡ್ತೀರಾ?
ಮಾಡ್ತೀವಿ.
ಓಕೆ ಸರ್, ಹಾಗೆ ಬನ್ನಿ, ಮತ್ತೊಂದು ವೆಹಿಕಲ್ ತುಂಬಾ ಜನ ಕೇಳ್ತಾ ಇರ್ತಾರೆ, ಸುಜುಕಿಲಿ ಹೇಳಿ ಸರ್.
ಸರ್, ಎರಡು ಗಾಡಿ ಇದೆ ನಮ್ಮ ಹತ್ರ. ಮೂರ್ ನಾಲ್ಕು ಇರ್ತಿತ್ತು ಯಾವಾಗಲೂ, ಇವತ್ತು ಎರಡು ಉಳ್ಕೊಂಡಿದೆ.
ಹಾಂ, ಎರಡಿದೆ.
Sir, X L six two thousand twenty one ಮಾಡಲು, ಜಸ್ಟ್ ನಲ್ವತ್ತೊಂದು ಸಾವಿರ ಅಷ್ಟೇ ಓಡಿರೋದು.
ಹಾಂ, ಓಕೆ.
ಟೋಟಲಿ ಶೋರೂಮ್ ಟ್ರ್ಯಾಕ್ ಇದೆ, ಪೆಟ್ರೋಲ್ ವೇರಿಯಂಟು.
ಹಾಂ
ಇದು ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, C N G with petrol Ertiga ಇದು.
okay. ಹಾಂ,
ತುಂಬ ಚೆನ್ನಾಗಿದೆ ಸರ್. ಎರಡು ಸಿಂಗಲ್ ಓನರು.
ಎರಡು ಸಿಂಗಲ್ ಓನರು.
ಯಾವುದಾದ್ರೂ ತಗೊಳ್ಳಿ ಇದರಲ್ಲಿ choice, ten lakhs final.
Ten lakh.
Each ten lakhs.
ಹತ್ತು ಲಕ್ಷ ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಕಲರ್ ಕೂಡ ವೈಟ್ ಕಲರು ಮತ್ತೆ ಈ ಕಲರ್ ಕೂಡ ಸಿಗ್ತದೆ.
ಹೌದು ಸರ್.
ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ನಿಮಗೆ ಲೋನ್ ಕೂಡ ಅವೈಲೇಬಲ್ ಇರುತ್ತೆ. ಎಷ್ಟು ಸರ್ ಲೋನ್ ಹೇಳು? ಡೌನ್ ಪೇಮೆಂಟು
ಸರ್, ಇದಕ್ಕೆ ಸುಮಾರು ಎ- ಎರಡಕ್ಕೂ ಸುಮಾರು ಎಂಟು ಲಕ್ಷ ಮೇಲೆ ಆಗುತ್ತೆ ಸರ್.
ಎಂಟು ಲಕ್ಷ ರೂಪಾಯಿ ಮೇಲೆ ಲೋನ್ ಕೂಡ ಆಗುತ್ತೆ.
ಹೌದು, ಆಗುತ್ತೆ.
ಓಕೆ, ಬೆಸ್ಟ್ ಪ್ರೈಸಲ್ಲಿ ಲೋನ್ ಮಾಡ್ಕೊಡ್ತಾ ಇದ್ದಾರೆ. ಕಲರ್ ಕೂಡ ನೋಡ್ತಾ ಇರ್ಬೋದು. ಇಂಟೀರಿಯರ್ ಕೂಡ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ವೈಟು, ಈ ಕಲರ್ ಕೂಡ ಸಿಗ್ತಾ ಇದೆ ಸರ್. ಮತ್ತೊಂದು ಟಾಟಾದಲ್ಲಿ ನೆಕ್ಸಾನು.
ಸರ್, ನೆಕ್ಸಾನ್ ಇದ್ರೆ ಟೂ ತೌಸಂಡ್ ಏಯ್ಟೀನ್ ಮಾಡಲು.
ಹಾಂ,
ಇದು ಡೀಸೆಲ್ ವೇರಿಯಂಟ್ ಇದೆ. ಇದು ಸಿಂಗಲ್ ಓನರ್ ಗಾಡಿ, ಎಪ್ಪತ್ತೆಂಟು ಸಾವಿರ ಅಷ್ಟೇ ಡ್ರೈವನ್ ಆಗಿದೆ.
ಓಕೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹಾಂ,
ತುಂಬ ಚೆನ್ನಾಗಿದೆ, ಟೋಟಲಿ ಶೋರೂಮ್ ಟ್ರ್ಯಾಕ್.
ಓಕೆ.
ಆರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ ಸರ್.
ಆರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನೆಕ್ಸಾನ್ ಕೊಡ್ತಾ ಇದ್ದೀರಾ?
ಎಪ್ಪತ್ತೈದು ಸಾವಿರಕ್ಕೆ ಕೊಡ್ತೀನಿ ಸರ್.
ಓಕೆ, ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ನೆಕ್ಸಾನು, ಲೋನ್ ಕೂಡ ಆಗುತ್ತೆ. ಡೌನ್ ಪೇಮೆಂಟ್ ಎಷ್ಟು ಸರ್ ಇದಕ್ಕೆ?
ಸರ್, ಇದಕ್ಕೆ ಒಂದು ಐದು ಲಕ್ಷ ಲೋನ್ ಆಗುತ್ತೆ ಅನ್ಕೊಳ್ಳಿ.
ಐದು ಲಕ್ಷ ಲೋನೇ ಆಗುತ್ತೆ.
ಹೌದು.
ಓಕೆ ಸರ್, ಮತ್ತೊಂದು ಫೋರ್ಡಲ್ಲಿ ಇಕೋ ಸ್ಪೋರ್ಟ್ಸು.
ಸರ್, ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರು, ಏಯ್ಟಿ ಒನ್ ತೌಸಂಡ್ ಓಡಿದೆ ಗಾಡಿ.
ಹಾಂ, ಓಕೆ.
ತುಂಬ ಚೆನ್ನಾಗಿದೆ, ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ.
ಹಾಂ, Six air bag.
Six air bag. ಇದು ಟೈಟಾನಿಯಂ ಎಸ್ ಅಂತ ಅಡಿಷನ್ ಗಾಡಿ ಇದು, ವಿತ್ ಸನ್ ರೂಪು.
ಹಾಂ, ಓಕೆ.
ಒಂಬತ್ತು ಲಕ್ಷಕ್ಕೆ ಫೈನಲ್ ಮಾಡ್ತೀವಿ ಸರ್ ಇದನ್ನ.
ಇತ್ತು ಸನ್ರೂಫ್ ಕೂಡ ಅವೈಲೇಬಲ್ ಇದೆ.
ಹೌದು ಸರ್.
ಓಕೆ, ಎಷ್ಟು ಸರ್ ಪ್ರೈಸು? ಒಂಬತ್ತು.
ನೈನ್ ಲ್ಯಾಕ್ಸ್ ಆಗುತ್ತೆ ಸರ್ ಇದು.
ಎಷ್ಟು? ನೈನು.
ನೈನ್.
ಓಕೆ, ಒಂಬತ್ತು ಲಕ್ಷ ರೂಪಾಯಿ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಹಾಗೆ ಬನ್ನಿ, ಇಲ್ಲಿ ಒಂದು ಆಪಲ್ ಶೇಪಲ್ಲಿ Swift, red colour red colour Swift ನೋಡ್ತಾ ಇದ್ದೀರಾ ಸರ್. ಡೀಟೇಲ್ಸ್ ಆಪಲ್ ಶೇಪಲ್ಲಿ.
ಬಂದೆ ಬಂದೆ.
ಓಕೆ, ಯಾರೆಲ್ಲ ತುಂಬ ಜನ ಆಪಲ್ ಶೇಪಲ್ಲಿ ರೆಡ್ ರೆಡ್ ಕಲರ್ ಹುಡುಕ್ತಾ ಇದ್ರೆ ಬೆಸ್ಟ್ ಪ್ರೈಸಲ್ಲಿ ಇದು ಕೂಡ ಸಿಗ್ತದೆ. ಡೀಟೇಲ್ಸ್ ಸರ್ ಇದು.
ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಸಿಂಗಲ್ ಓನರ್ ಇದು.
ಹಾಂ, ಓಕೆ
ಝೆಡ್ ಎಕ್ಸ್ ಐ ಪ್ಲಸ್ ಇದು. ತುಂಬ ಚೆನ್ನಾಗಿದೆ, ಅರವತ್ತು ಸಾವಿರ ಓಡಿದೆ, ಟೋಟಲ್ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ.
ಓಕೆ.
ಎಂಟು ಲಕ್ಷ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ ಸರ್.
ಎಂಟು ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಸರ್.
ಓಕೆ, ನೋಡ್ತಾ ಇದ್ದೀರಾ, ರೆಡ್ ಕಲರಲ್ಲಿ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ ಸರ್. ಹಾಗೆ ಮತ್ತೊಂದು ಫೋರ್ಡಲ್ಲಿ.
Sir, Ford Figo two thousand twelve ಮಾಡಲು, second owner, totally showroom track ಇದು.
ಓಕೆ.
ಡೀಸೆಲ್ ವೇರಿಯಂಟು, ಟೈಟಾನಿಯಂ ಇದು.
ಹಾಂ ಹಾಂ
ತುಂಬ ಚೆನ್ನಾಗಿದೆ ಗಾಡಿ. ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಟ್ರಾನ್ಸ್ಫರ್ ಆಗುತ್ತೆ ಸರ್.
ಎರಡು ಲಕ್ಷದ ಎಪ್ಪತ್ತೈದು.
ಹೌದು.
ಓಕೆ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಫೋರ್ಡಲ್ಲಿ, ಅದರಲ್ಲೂ ಕೂಡ ಟ್ರಾನ್ಸ್ಫರ್ ಕೂಡ ಆಗುತ್ತೆ. ಬೆಸ್ಟ್ ಪ್ರೈಸಲ್ಲಿ ಫೋರ್ಡು, ಕಲರ್ ಕೂಡ ಒಂದು ಒಳ್ಳೆ ಕಲರ್ ಅಂತ ಹೇಳ್ಬೋದು ಸರ್. ಅವಾಗಲೇ ಒಂದು ರೆಡ್ ಮೆರೂನ್ ತೋರಿಸಿದ್ರಿ ಎಕ್ಸಿಬಿ, ಒಂದು ವೈಟ್ ಕೂಡ ಇದೆ.
ಹೌದು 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 ಸರ್, ಇದು ಎರಡು ಸಾವಿರದ ಹದಿನಾರು ಮಾಡಲು, ಸೆಕೆಂಡ್ ಓನರು, ಒಂದು ಲಕ್ಷ ಐವತ್ತು ಸಾವಿರ total showroom track, W ten with sunroof.
ಡೀಟೇಲ್ಸ್ ಸರ್ ಇದು. ಹಾಂ, W ten with sunroof ಕೂಡ ಸಿಗುತ್ತೆ.
ಹೌದು ಸರ್.
ಓಕೆ, ಏನು ಸರ್ ಕೋಟಿಂಗ್ ಇದು?
ಎಂಟು ಲಕ್ಷಕ್ಕೆ ಫೈನಲ್ ಮಾಡ್ತೀನಿ ಸರ್.
ಎಂಟು ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ನಿಮ್ಮ ಸಿಬಿಲ್ ಚೆನ್ನಾಗಿತ್ತು, ನಿಮ್ಮ ದಾಖಲೆ ಚೆನ್ನಾಗಿತ್ತು ಅಂದರೆ ಎಂಟು ಲಕ್ಷನೂ ಲೋನ್ ಆಗುತ್ತೆ ಇದಕ್ಕೆ.
ಫುಲ್ಲು ಎಂಟು ಲಕ್ಷ ಲೋನ್ ಕೂಡ ಮಾಡ್ಕೊಟ್ಬಿಡ್ತೀರಾ?
ಲೋನ್ ಆಗುತ್ತೆ, ಲೋನ್ ಆಗುತ್ತೆ ಸರ್. ಹೌದು
ಓಕೆ, ವೈಟ್ ಕಲರಲ್ಲಿ ಎಕ್ಸಿಬಿ ಯಾರೆಲ್ಲ ಹುಡುಕ್ತಾ ಇದ್ರೆ ಬೆಸ್ಟ್ ಪ್ರೈಸಲ್ಲಿ ಸರ್. ಹಾಗೆ ಮಹೇಂದ್ರಲ್ಲಿ.
sir. X V three hundred ಇದು, ಡಬ್ಲ್ಯೂ ಸಿಕ್ಸ್ ಇದು, ಡೀಸೆಲ್ ವೇರಿಯಂಟ್.
ಹಾಂ, ಏನು ಹೇಳಿ. ಹಾಂ.
ಅರವತ್ತೈದು ಸಾವಿರ ಓಡಿದೆ ಅಷ್ಟೇ ಗಾಡಿ. ತುಂಬ ಚೆನ್ನಾಗಿದೆ. ಟೋಟಲಿ ಶೋರೂಮ್ ಟ್ರ್ಯಾಕ್. ಇಪ್ಪತ್ನಾಲ್ಕಿಂದ ಇಪ್ಪತ್ತೈದು ಮೈಲೇಜ್ ಬರುತ್ತೆ ಗಾಡಿ.
ಓಕೆ
ಇನ್ಸೂರೆನ್ಸ್ ಎಕ್ಸ್ಪೈರಿ ಎಕ್ಸ್ಪೈರಿ ಇದೆ.
ಹಾಂ
ಒಂಬತ್ತುವರೆ ಲಕ್ಷ ಫೈನಲ್ ಆಗುತ್ತೆ ಸರ್.
ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ಸಿಕ್ಸ್ ಇಯರ್ ಬ್ಯಾಕ್ ಗಾಡಿ ಇದು.
ಓಕೆ, ಸಿಕ್ಸ್ ಏರ್ ಬ್ಯಾಗು ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಸಿಗ್ತಾ ಇದೆ. ನೋಡ್ತಾ ಇದ್ದಾರೆ, ಗಾಡಿ ಮಹೇಂದ್ರಲ್ಲಿ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಗಾಡಿ ಮಾತ್ರ ಕ್ಲಾಸಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೊಂದು ಆಪಲ್ ಶೇಪಲ್ಲಿ ಸ್ವಿಫ್ಟ್, ಆವಾಗಲೇ ಮತ್ತೊಂದು ರೆಡ್ ಕಲರ್ ತೋರಿಸಿದ್ವಿ, ವೈಟ್ ಕೂಡ ಇದೆ ಸರ್. ಡೀಟೇಲ್ಸು?
ಸರ್, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಸಿಂಗಲ್ ಓನರ್.
ಹಾಂ
ಜಸ್ಟ್ ನಲ್ವತ್ತಾರು ಸಾವಿರ ಅಷ್ಟೇ ಓಡಿದೆ. ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ.
ಓಕೆ ಹಾಂ
ಗಾಡಿ ತುಂಬ ಚೆನ್ನಾಗಿದೆ ಗಾಡಿ. ಸರ್, ಇದು ಆರು ಲಕ್ಷ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ತೀನಿ ಸರ್ ಇವತ್ತು.
ಆರು ಲಕ್ಷದ ಎಪ್ಪತ್ತೈದು ಸಾವಿರ.
ಫೈನಲ್ ಆಗುತ್ತೆ.
ಓಕೆ, ನಮ್ಮ ಮೈಸೂರು ಜನ ಇದ್ರೆ K zero nine Mysuru vehicle ಇದು ಪಕ್ಕ. ಬೆಸ್ಟ್ ಪ್ರೈಸಲ್ಲಿ ವೈಟ್ ಕಲರ್ ಕೊಡ್ತಾ ಇದ್ದಾರೆ ಸರ್. ಮತ್ತೊಂದು ಡಸ್ಟರು.
ಸರ್, ಡಸ್ಟರ್ ನೋಡಿ, ಎರಡಿದೆ ಈಗ ನಮ್ಮ ಹತ್ರ.
ಹಾಂ
ಎರಡು ಸಾವಿರದ ಹನ್ನೆರಡು ಮಾಡಲಿದ್ದು.
ಎರಡು ಸಾವಿರದ ಹನ್ನೆರಡು.
ಟೋಟಲಿ ಶೋರೂಮ್ ಟ್ರಾಕು, ಐವತ್ತೊಂಬತ್ತೇ ಸಾವಿರ ಗಾಡಿ ಓಡಿರೋದು.
ಹಾಂ ಓಕೆ ಹಾಂ ಫೋರ್ ಲ್ಯಾಕ್, ನಾಲ್ಕು ಲಕ್ಷ ರೂಪಾಯಿ ಫೈನಲ್ಲು.
ಸೆಕೆಂಡ್ ಓನರ್ ಆಗಿದೆ. ಇನ್ಸೂರೆನ್ಸ್ ಎಕ್ಸ್ಪೈರಿ ಇದೆ. ಫೋರ್ ಲ್ಯಾಕ್ಸ್ ಫೈನಲ್ ಮಾಡೋಣ ಸರ್ ಇವತ್ತು. ಫೈನಲ್ ಆಗುತ್ತೆ ಸರ್.
ಓಕೆ, ಡಸ್ಟರ್ ನೋಡ್ತಾ ಇದ್ದೀರಾ, ಈ ಕಲರು ಮೆರೂನಲ್ಲಿ ಕೊಡ್ತಾ ಇದ್ರೆ ಬೆಸ್ಟ್ ಪ್ರೈಸ್ ಸಿಗ್ತಾ ಇದೆ. ಈ ಕಲರ್ ಬೇಡ ಅಂದ್ರೆ ಗ್ರೇ ಕೊಡ್ತಾರೆ ಸರ್. ಡೀಟೇಲ್ಸ್ ಇದು?
ಸರ್, ಎರಡು ಸಾವಿರದ ಹದಿನೇಳು ಮಾಡಲು.
ಹದಿನೇಳು.
ಸಿಂಗಲ್ ಓನರ್ ಗಾಡಿ ಇದು.
ಓಕೆ ಹಾಂ
ಒಂದು ಲಕ್ಷ ಚಿಲ್ಲರೆ ಓಡಿದೆ ಗಾಡಿ. ತುಂಬ ಚೆನ್ನಾಗಿದೆ. ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ.
ಓಕೆ
ಆರು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ತೀನಿ ಸರ್ ಇವತ್ತು.
ಆರು ಎಪ್ಪತ್ತೈದಕ್ಕೆ.
ಫೈನಲ್ ಮಾಡೋಣ
ಓಕೆ, ಆರು ಎಪ್ಪತ್ತೈದಕ್ಕೆ ಈ ಡಸ್ಟರ್ ಕೂಡ ಕೊಡ್ತಾ ಇದ್ದಾರೆ. ಗ್ರೇ ಕಲರ್ ಅಲ್ಲಿ ಸಖತ್ತಾಗಿದೆ ವೆಹಿಕಲ್ ಕೂಡ.
sir. Eighty five P S ಇದು.
Best ಪ್ರೈಸಲ್ಲಿ ಏಯ್ಟಿ ಫೈವ್ P S.
ಎರಡು eighty five P S.
Okay, ಎರಡು ವೆಹಿಕಲ್ ಇದೆ, ಎರಡು ಕಲರ್ ಇದೆ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು ಸರ್. ಮತ್ತೊಂದು ವೆಹಿಕಲ್.
ಸರ್, ಇದು ಚಾರ್ಲೆಟ್ ಕ್ಯಾಪ್ಟಿವಾ ಅಂತ.
ಹಾಂ ಓಕೆ, ಸೆವೆನ್ ಸೀಟರು.
ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಇದು. ಸೆವೆನ್ ಸೀಟರ್ ಗಾಡಿ. ಎರಡು ಸಾವಿರದ ಹನ್ನೊಂದು ಮಾಡಲು.
ಹಾಂ ಹಾಂ
ಲೋನ್ ಆಗಲ್ಲ. ತುಂಬ ಚೆನ್ನಾಗಿದೆ ಗಾಡಿ, ಡೀಸೆಲ್ ವೇರಿಯಂಟು.
ಓಕೆ,
ಸರ್, ನಾಲ್ಕು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ನಾಲ್ಕು ಲಕ್ಷ ರೂಪಾಯಿಗೆ ಫೈನಲ್, ಅದರಲ್ಲೂ ಸೆವೆನ್ ಸೀಟರು.
ಫೈನಲ್ ಆಗುತ್ತೆ. ಸೆವೆನ್ ಸೀಟರ್ ಗಾಡಿ.
ಓಕೆ, ಸೆವೆನ್ ಸೀಟರು ನಾಲ್ಕು ಲಕ್ಷ ರೂಪಾಯಿಗೆ ಫೈನಲ್ಲು. ನೋಡ್ತಾ ಇದ್ರೆ ಗಾಡಿ ಎಷ್ಟು ಲಕ್ಸುರಿ ಆಗಿದೆ ಅಂತ. ಕೇವಲ ನಾಲ್ಕು ಲಕ್ಷ ಅಷ್ಟೇ ಇದು.
ಹೌದು ಸರ್.
ಸರ್ ಮತ್ತೊಂದು ವೈಟ್ ಕಲರಲ್ಲಿ.
ಸರ್, ಯಾರು ಲೋ ಬಡ್ಜೆಟಲ್ಲಿ ಬೀಟ್ ಹುಡುಕ್ತಾ ಇದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲು, ಸೆಕೆಂಡ್ ಓನರು, ತೊಂಬತ್ತು ಸಾವಿರ ಓಡಿದೆ ಗಾಡಿ.
ಹದಿನಾಲ್ಕು. ಓಕೆ,
ತುಂಬ ಚೆನ್ನಾಗಿದೆ. ಎರಡು ಲಕ್ಷ ಮೂವತ್ತು ಸಾವಿರ ಕೊಡ್ತೀವಿ. ಟೋಟಲಿ ಶೋರೂಮ್ ಟ್ರ್ಯಾಕಲ್ಲಿದೆ ಗಾಡಿ ಸರ್.
ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ.
ಮೂವತ್ತು ಸಾವಿರ ಕೊಡ್ತೀವಿ
ಓಕೆ, ಕೇವಲ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ವೈಟ್ ಕಲರ್ ಸಿಗ್ತದೆ sir. Swift.
Sir. Swift V D I two thousand thirteen ಮಾಡಲು, ಸಿಂಗಲ್ ಓನರ್ ಗಾಡಿ.
ಹಾಂ
ತುಂಬ ಚೆನ್ನಾಗಿದೆ. ನೈಂಟಿ ತೌಸಂಡ್ ಓಡಿದೆ.
ಓಕೆ,
ಆ, ಇವತ್ತು ನಾಲ್ಕು ಲಕ್ಷ ಮೂವತ್ತು ಸಾವಿರ ಗಾಡಿ ಸಿಗುತ್ತೆ ಸರ್.
ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ.
ಮೂವತ್ತು ಸಾವಿರಕ್ಕೆ.
ಓಕೆ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಸ್ವಿಫ್ಟ್ ಕೂಡ ಕೊಡ್ತಾ ಇದ್ದಾರೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ಕಲರು ಅಷ್ಟೇ ಒಂದು ಒಳ್ಳೆ ಕಲರ್, ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಸರ್. ಮತ್ತೊಂದು ಹ್ಯುಂಡೈಯಲ್ಲಿ I twenty
Sir, I twenty two thousand thirteen ಮಾಡಲು, ಸಿಂಗಲ್ ಓನರ್, ಆಸ್ತಾ ಇದು.
Asta top end.
Top end, push button start ಇದೆ.
Okay ಹಾಂ
ಎಪ್ಪತ್ತೊಂಬತ್ತು ಸಾವಿರ ಓಡಿದೆ ಗಾಡಿ. ಇನ್ಸೂರೆನ್ಸ್ ಎಲ್ಲ ಎಕ್ಸ್ಪೈರಿ ಇದೆ.
ಓಕೆ,
ನಾಲ್ಕು ಲಕ್ಷ ಮೂವತ್ತು ಸಾವಿರ ಫೈನಲ್ ಆಗುತ್ತೆ ಸರ್.
ನಾಲ್ಕು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತೀರಾ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ.
ನೆಗೋಷಿಯಬಲ್ ಮಾಡೋಣ ನೀವು. ಮಾಡೋಣ ಸರ್.
ಹಾಗಾದ್ರೆ ವ್ಯಾಗನರು?
ಸರ್, ಎರಡು ವ್ಯಾಗನರ್ ಇದೆ.
ಹಾಂ,
ಇದಾದ್ರೆ ತಗೊಳ್ಳಿ ಒನ್ ಸೆವೆಂಟಿ ಫೈವ್, ಇದಾದ್ರೆ ತಗೊಳ್ಳಿ ಒನ್ ಸೆವೆಂಟಿ ಫೈವ್. ಒಂದು ಟು ಒಂದು ಟೂ ತೌಸಂಡ್ ನೈನ್ ಮಾಡಲು, ಸೆಕೆಂಡ್ ಓನರು.
ಕೇವಲ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಎರಡೂ. ಹಾಂ,
ಒಂದು ಟೂ ತೌಸಂಡ್ ಸೆವೆನ್ ಮಾಡಲು, L P G with petrol.
L P G with petrol ಈ vehicle.
Petrol, ಹೌದು.
Okay, L P G with petrol.
ಎರಡು ಎಫ್ ಸಿ Running ಇದೆ.
ಹಾಂ,
ಎರಡು ಎಫ್ ಸಿ ರನ್ನಿಂಗ್ ಇದೆ. ಯಾವುದಾದ್ರೂ ತಗೊಳ್ಳಿ, ಒನ್ ಸೆವೆಂಟಿ ಫೈವ್ ಈಚ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು.
ತಗೊಳ್ಳಿ ವಿತ್ ಟ್ರಾನ್ಸ್ಫರ್.
ಓಕೆ, ಟ್ರಾನ್ಸ್ಫರ್ ಕೂಡ ಮಾಡ್ಕೊಡ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡಿ. ಇಷ್ಟು ವೆಹಿಕಲ್ಸ್ ಡೀಟೇಲ್ಸ್ ಕೂಡ ನಿಮಗೂ ಕೊಟ್ಟಿದ್ದೀನಿ. ಯಾರೆಲ್ಲ ಒಂದು ಒಳ್ಳೊಳ್ಳೆ ವೆಹಿಕಲ್ಸ್ ಇವ್ರ ಹತ್ರ ಬುಕ್ ತಗೋಬೇಕು ಅಂತಿದ್ರೆ ಆದಷ್ಟು ಬೇಗ ಅವ್ರ ಶೋರೂಮ್ಗೆ ವಿಸಿಟ್ ಮಾಡಿ. ಬೆಸ್ಟ್ ವೆಹಿಕಲ್ ಕೊಡ್ತಾ ಇದ್ದಾರೆ ಬೆಸ್ಟ್ ಪ್ರೈಸಲ್ಲಿ.